ಇದು ಐದು ದೇಶದಿಂದ ರೆಪ್ರೆಸೆಂಟೇಷನ್ ಬಂದಿದೆ. ಅಂದರೆ ನೇಪಾಳು, ಶ್ರೀಲಂಕಾ, ಭೂತಾನ್ ಮತ್ತು ಬಾಂಗ್ಲಾದೇಶ್ ಮತ್ತು ನಮ್ಮ ಭಾರತ. ಒಟ್ಟು ಐದು ದೇಶದಲ್ಲಿ ಇದು ಭಾಗಿಯಾಗಿದ್ದಾರೆ. ಆನ್ಲೈನಲ್ಲಿ ಕೆಲವರು ಪಾಕಿಸ್ತಾನದಿಂದ ಕೂಡ ಬಂದಿದ್ದಾರೆ. ಇದು ಹೈಬ್ರಿಡ್ ಕಾನ್ಫರೆನ್ಸ್ ಆಗಿರೋದ್ರಿಂದ ಆನ್ಲೈನ್ ಬಂದಿದೆ. ಸೊ ಈಗ ನಮ್ಮಲ್ಲಿ ಉದ್ದೇಶ ಏನಪ್ಪ ಅಂತಂದರೆ, ನಿಮ್ಗೆ ಗೊತ್ತಿದೆ, ಈಗ ಪೋಲಿಯೋ ಎರಾಡಿಕೇಷನ್ ಮಾಡಿರೋದು ನಮ್ಮ ರೋಟರಿಯಿಂದ ಮಾಡಿದೆ. ಒನ್ ಪಾಯಿಂಟ್ ಟು ಮಿಲಿಯನ್ ಜನ ರೋಟೇರಿಯನ್ಸು ಸುಮಾರು ಇನ್ನೂರು ದೇಶದಲ್ಲಿ ಈಗ ಇದ್ದಾರೆ. ಸೊ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಬಲ ಒಂದು ಬಲವಾಗಿ ನಾವು ನಂಬಿದ್ದೀವಿ. ಏನಪ್ಪ ಅಂತಂದರೆ, ನಮ್ಮಲ್ಲಿ ಶಕ್ತಿ ಇದೆ. ಆ ಶಕ್ತಿಯಿಂದ ನಾವು ವಿಶ್ವಕ್ಕೆ ಏನೋ ಶಾಂತಿ ಮಾಡಬೇಕು, ಶಾಂತಿ ತರಬೇಕು ಅನ್ನೋದಕ್ಕೋಸ್ಕರ ನಾವು ಈ ಕಾನ್ಫರೆನ್ಸ್ನ ಮೊದಲನೇ ಬಾರಿಗೆ ಬರೀ ರೋಟರಿ ಇಂಟರ್ನ್ಯಾಷನಲ್ ಮಾ ಜಿಲ್ಲೆಯಿಂದ ಸಪೋರ್ಟ್ ಇದೆ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದೆಲ್ಲ ಸಪೋರ್ಟ್ ಇದೆ. ಎಲ್ಲ ಜಿಲ್ಲೆಗಳಿಂದ ಸಪೋರ್ಟ್ ಇತ್ತು. ಇದೊಂದು ಕಾರ್ಯಕ್ರಮ ನಾವು ಬಲವಾಗಿ ನಂಬಿದ್ದೀವಿ, ನಮ್ಮ ಶಾಂತಿ ಬರುತ್ತೆ ಅಂತ ಅಂದ್ಕೊಂಡು ಬಾ ಶಾಂತಿ ತರೋಣ ಅನ್ನೋ ಉದ್ದೇಶದಲ್ಲಿ. ಪೋಲಿಯೋ ಕೂಡ ಎರಾಡಿಕೇಟ್ ಮಾಡಿರೋದು ಗೊತ್ತಿದೆ ನಿಮಗೆ, ನಮ್ಮ ರೋಟರಿಯಿಂದನೇ ಮಾಡಿದ್ದೀವಿ. ಅದೇ ಶಕ್ತಿನ ಇಲ್ಲೂ ಉಪಯೋಗಿಸಿ ನಾವು ಯಾಕೆ ಶಾಂತಿ ತರಬಾರ್ದು ಪ್ರಪಂಚದಲ್ಲಿ ಅಂತ ಸಾಕಷ್ಟು ನಾವು ಪ್ರಯತ್ನ ಪಡೋದಕ್ಕೋಸ್ಕರ ಮೊದಲನೇ ಅಟೆಂಪ್ಟಾಗಿ ಇದನ್ನು ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ರೋಟರಿ ಇಂಟರ್ನ್ಯಾಷನಲಿಂದ ಉಕ್ರೇನು ಕೂಡ ಸಾಕಷ್ಟು ಹಣ ತಲುಪಿದೆ. ಅಲ್ಲೂ ಶಾಂತಿ ಇರಬೇಕು ಅಂತ ನಮ್ಮ ಆಸೆ. ಸೊ ಅದೇ ಥರ ಬೇರೆ ಬೇರೆ ಎಲ್ಲೆಲ್ಲಿ ಅಶಾಂತಿ ಮೂಡಿದೆ ಅಲ್ಲೆಲ್ಲ ನಾವು ಶಾಂತಿ ತರಬೇಕು ಅನ್ನೋದಕ್ಕೋಸ್ಕರ ಇದೊಂದು ಬೀಜ ಬಿತ್ತನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೊಂದು ಪ್ರಯತ್ನ ಅಂತಲೇ ಹೇಳ್ಬೋದು ಅಷ್ಟೇ ಹೊರತು ನಾವು ಸಾಧನೆ ಮಾಡಿಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸಾಕಷ್ಟು ಈ ಥರ ಕಾರ್ಯಕ್ರಮಗಳನ್ನ ಪ್ರತಿ ದೇಶದ ಎಲ್ಲ ಸ ಎಲ್ಲ ದೇಶಗಳಲ್ಲೂ ಕೂಡ ಇದೇ ಥರ, ಎಲ್ಲ ಪ್ರಾಂತ್ಯಗಳಲ್ಲೂ ಕೂಡ ಇದೇ ಥರ ಒಂದು ಕಾರ್ಯಕ್ರಮನ ಮಾಡಿದ್ರೆ ನಾಳೆ ಏನಾದರೂ ನಾವು ಶಾಂತಿನ ನಾವು ನೋಡ್ಬೋದು ಅಂತ ಒಂದು ಆಸೆಯಿಂದ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ಇಂಟರ್ನ್ಯಾಷನಲ್ ಡೆಲಿಗೇಟ್ಸ್ ಎಲ್ಲ ಬಂದಿದ್ದಾರೆ.
ಆಗಲೇ ಹೇಳಿದ್ರು ನಮ್ಮ ಸ್ವಾಮಿಗಳು, ಆಗಲೇ ಹೇಳಿದ್ರು ಅದಿತಿ. ಈಗ ಐದು ದೇಶದಿಂದ ಬಂದಿದ್ದಾರೆ. ಐದು ದೇಶದಿಂದ ಬಂದರೆ ಎಲ್ಲರೂ ಕೂಡ ನಾವು ದೇವರು ಅನ್ನೋ ಥರ ಇಟ್ಕೊಂಡು ಅವ್ರಿಗೆ ನಾವು ಚೆನ್ನಾಗಿ ಇಲ್ಲಿ ಆತಿಥ್ಯ ಕೊಟ್ಟು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಅಂತ ಕೇಳಿಕೊಂಡು ಅವ್ರದ್ದು ಒಪಿನಿಯನ್ ತಗೊಂಡು ಸುಮಾರು ದೇಶದಿಂದ ಇಲ್ಲಿ ಸ್ಪೀಕರ್ಸ್ ಬಂದಿದ್ದಾರೆ. U S U S ಇಂದ ಬಂದಿದ್ದಾರೆ, ಟರ್ಕಿಯಿಂದ ಬಂದಿದ್ದಾರೆ, ಶ್ರೀಲಂಕಾಯಿಂದ ಬಂದಿದ್ದಾರೆ.
Which all the countries sir it is?
ನಮ್ಮ ದೇಶದಲ್ಲೂ ಕೂಡ ತುಂಬ ಎಕ್ಸ್ಪರ್ಟ್ಸ್ ಎಲ್ಲ ತುಂಬ ಜನ ಬಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಶಾಂತಿ ಏನಕ್ಕೆ ಕಾಪಾಡಬೇಕು,
World keep the peace.
Piece ಬಗ್ಗೆನೇ ಮಾತಾಡ್ತಾರೆ. ಮೂರು ಉದ್ದೇಶ ಇದೆ ಇದರಲ್ಲಿ. ಪೀಸ್ ಥ್ರೂ ಆರ್ ಹೆಲ್ತ್, ಆರೋಗ್ಯ, ಪೀಸ್ ಥ್ರೂ ಎನ್ವಿರಾನ್ಮೆಂಟ್, ನಮ್ಮ ಪರಿಸರ, ಮೂರನೇದು ಪೀಸ್ ಥ್ರೂ ಕಮ್ಯುನಿಟಿ ವೆಲ್ಫೇರ್, ನಾವು ಕಮ್ಯುನಿಟಿಗೆ ಏನು ಮಾಡ್ಕೊಂಡು ಬಂದಿದ್ದೀವಿ ಅದ್ರ ಬಗ್ಗೆ ಇದರಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ.
ಸರ್, ನಿಮ್ಮ ರೋಟ್ರಿ ತ್ರೀ.
ಹನ್ನೆರಡು ಸಾವಿರ ಹಾರ್ಟ್ ಸರ್ಜರೀಸ್ನ ಮಾಡಿದ್ದೀವಿ ಇವತ್ತರೆಗೂ, ನೈನ್ ಒನ್ ನೈನ್ ಟು ಎರಡು ಸೇರಿ.
ಸರ್, ಇವತ್ತು ಪ್ರಮುಖ
ಇಲ್ಲಿ ಪ್ರಮುಖವಾಗಿ ಇವತ್ತು ನಮ್ಮದು ಒಂದು ದಿವಸ ಕಾರ್ಯಕ್ರಮ ಮುಂದೆ ಮುಂದೂಡಿರೋದಕ್ಕೆ ನಮ್ಮ ರಾಜ್ಯಪಾಲರು ಬರಬೇಕಿತ್ತು, ನಿನ್ನೆ ಕಾರ್ಯಕ್ರಮ ಶುರುವಾಗಬೇಕಿತ್ತು. ಆದರೆ ನಮ್ಮ ಕೆಲವು ಅಡೆತಡೆಗಳಿಂದ ನಮ್ಮ ಕಾರ್ಯಕ್ರಮನ ಮುಂದೂಡಲಾಯಿತು. ಯಾಕಂದರೆ ನಾವು ಇಂಟರ್ನ್ಯಾಷನಲ್ ಗೆಸ್ಟ್ ಇರ್ತಾರೆ, ಏನಾದರೂ ಅವ್ರಿಗೆ ತೊಂದರೆ ಆದರೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಅನ್ನೋ ಉದ್ದೇಶದಿಂದ ನಾವು ನಿನ್ನೆ ಕಾರ್ಯಕ್ರಮನ ಮುಂದೂಡಿ ಇವತ್ತಿಗೆ ನಾವು ಮುಂದೂಡ್ಕೊಂಡಿದ್ದೀವಿ. ನಮಗೆ ರಾಜ್ಯಪಾಲರು ಬರಬೇಕಿತ್ತು, ಹಾಗೆ ಸುಮಾರು ಜನ ಗೆಸ್ಟು ಕೂಡ ನಿನ್ನೆ ಬರಬೇಕಾಗಿತ್ತು. ಇವತ್ತು ಸಡನ್ನಾಗಿ ನಾವು ಚೇಂಜ್ ಆಗಿರೋ ಕಾರ್ಯಕ್ರಮದಲ್ಲಿ ನಾವು ಎಲ್ಲರನ್ನೂ ಬರೋದಕ್ಕೆ ಒಂದು ದಿವಸ ಬನ್ನಿ, ಒಂದು ದಿವಸ ಪೋಸ್ಟ್ಪೋನ್ ಆಗಿರೋ ಕಾರ್ಯ ಬನ್ನಿ ಅಂತ ನಾವು ಹೇಳೋದಕ್ಕೆ ನಮಗೆ ಆಗೋದಿಲ್ಲ. ಸೊ ಹಂಗಾಗಿ ಕೆಲವರು ಮಿಸ್ ಆಗಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಆದರೂ ಕೂಡ ಡಾಕ್ಟರ್ ಮಂಜುನಾಥ್ ಬಂದಿದ್ದಾರೆ, ತ್ರಿನೇತ್ರ ಮಹಂತ ಸ್ವಾಮಿಗಳು ಬಂದಿದ್ದಾರೆ, ಹಾಗೆ ನಮ್ಮ ಮುನಿರತ್ನಂ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಐಶ್ವರ್ಯ ಹೆಗಡೆ ಅವರು ಸ್ಪೀಕರಾಗಿ ಬಂದಿದ್ದಾರೆ, ಹಾಗೆ ರಿಕ್ಕಿ ಕೇಜ್ ಅವರು ಸ್ಪೀಕರಾಗಿ ಬಂದಿದ್ದಾರೆ. ಸೊ ಮತ್ತು ನಾನು ಹೇಳ್ದಂಗೆ ಆಗಲೇ ಎಲ್ಲ ಬೇರೆ ಫಾರಿನ್ ಕಂಟ್ರೀಸಿಂದ ಎಲ್ಲ ಸ್ಪೀಕರ್ಸ್ ಬಂದಿದ್ದಾರೆ.
ಓಕೆ.